ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Bhanu. Welcome to my channel Bhanu Priya in Kannada. ನಾನು ಅಮ್ಮನ ಮನೆಗೆ ಬಂದಿದ್ದೆ ನಿನ್ನೆ. ಹಾಗಾಗಿ ಸ್ವಲ್ಪ ತೋಟದ ಹತ್ರ ಹೋಗೋಣ ಅಂದ್ಬಿಟ್ಟು ಅಪ್ಪಾಜಿ ಅಮ್ಮ ಇಬ್ಬರು ತೋಟದ ಹತ್ರ ಇದ್ದರು. ಹಾಗಾಗಿ ತೋಟದ ಹತ್ರ ಬಂದ್ವಿ ನಾನು ನನ್ನ ತಂಗಿನೂ. ಸ್ವಲ್ಪ ಮಳೆ ಬರಂಗಿತ್ತು, ಅದಕ್ಕೆ ಸ್ವಲ್ಪ ಬೇಗ ಹೋಗಿ ಬಂದ್ಬಿಡೋಣ ಅಂತ ಬಂದ್ವಿ. ನೋಡ್ತಾ ಇರ್ಬೋದು, ಇದು ನಮ್ಮ ಮನೇಲಿ ಸಾಕಿರೋಂಥ ನಾಯಿ ಬ್ರೌನಿ ಅಂತ. ನಮ್ಮ ಗಾಡಿ ಸೌಂಡ್ ಕೇಳಿದ ತಕ್ಷಣ ಓಡ್ ಬರ್ತಾ ಇದೆ ನೋಡಿ. ನಾವು ಎಲ್ಲೋದ್ರೂ ಅಷ್ಟೇ, ನಾವು ನಿಂತಿದ್ರೆ ನಮ್ಮ ಹತ್ರ ಬರುತ್ತೆ. ಅಮ್ಮ ಅಪ್ಪ ಇದ್ದರೆ ಅಮ್ಮ ಅಪ್ಪನ ಜೊತೆನೇ ಇರುತ್ತೆ ಯಾವಾಗಲೂ. ಅಮ್ಮ ಅಪ್ಪಾಜಿ ಯಾವಾಗಲೂ ತೋಟದ ಹತ್ರ ಬಂದರೆ ಅವ್ರ ಹಿಂದೆನೇ ಬರುತ್ತೆ. ಅಮ್ಮ ಅಪ್ಪಾಜಿ ಎಲ್ಲೋಗ್ತಾರೆ ಅವ್ರ ಹಿಂದೆನೇ ಸುತ್ತಾ ಇರುತ್ತೆ. ಅದಕ್ಕೆ ಹೇಳೋದು, ನಾಯಿಗಿರೋ ನಿಯತ್ತು ಮನುಷ್ಯರಿಗಿರಲ್ಲ ಅಂತ. ಅಪ್ಪಾಜಿ ಕಾಯೆಲ್ಲ ಕೆಡ್ಗಿದ್ರು. ನಾನು ನನ್ನ ತಂಗಿನೂ ಸ್ವಲ್ಪ ಕಾಯೆಲ್ಲ ಎತ್ತಾಕೋಣ ಅಂತ ತೋಟದ ಹತ್ರ ಬಂದ್ವಿ. ಸ್ವಲ್ಪ ಫ್ರೂಟ್ಸ್ ಗಿಡ ಎಲ್ಲ ಹಾಕಿದ್ವಿ, ಅದೆಲ್ಲ ಹೇಗಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮಳೆ ಬರಂಗಿದೆ, ಅದಕ್ಕೆ ಬೇಗ ಬೇಗ ಸ್ವಲ್ಪ ಅಮ್ಮ ಅಪ್ಪಾಜಿ ಇಬ್ರಿಗೂ ಹೆಲ್ಪ್ ಮಾಡೋಣ ಅಂತ ನಾನು ನನ್ನ ತಂಗಿನೂ ಸ್ವಲ್ಪ ಕಾಯೆಲ್ಲ ಎತ್ತಾಕಿದ್ವಿ. ಸ್ವಲ್ಪ ಮಾವಿನಕಾಯಿ ಕಿತ್ಕೋಬೇಕಿತ್ತು, ಅದಕ್ಕೆ ಮಾವಿನಕಾಯಿ ಕಿತ್ಕೊಂಡು ನಾಳೆ ಉಪ್ಪಿನಕಾಯಿ ಹಾಕೋಣ ಅಂದ್ಬಿಟ್ಟು ಮಾವಿನಕಾಯಿ ಕಿತ್ಕೊಂಡು ಹೋಗೋಣ ಅಂತ ತೋಟದ ಹತ್ರ ಬಂದ್ವಿ. ಅಷ್ಟರೊಳಗಡೆ ಮಳೆ ಸ್ಟಾರ್ಟ್ ಆಗೋಯ್ತು, ಮನೆಗೆ ಬಂದ್ಬಿಟ್ವಿ. ಎಷ್ಟು ಮಳೆ ಬರ್ತಾ ಇದೆ ನೋಡಿ. ಒಂದೊಂದ್ಸಲ ಜೋರು ಮಳೆ ಆದ್ರಂತೂ ಈ ತೊಟ್ಟಿ ಎಲ್ಲ ತುಂಬೋಗ್ಬಿಡುತ್ತೆ. ಇವಾಗ ಸ್ವಲ್ಪ ಸಣ್ಣದಾಗೆ ಮಳೆ ಬರ್ತಾ ಇತ್ತು. ಮಾವಿನಕಾಯಿ ತಂದಿದ್ವಿ ಅಲ್ವಾ ಬೆಳಿಗ್ಗೆ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋ ವಿಡಿಯೋನ ನಿಮ್ಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೆ. ಮಾವಿನಕಾಯಿನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಒಂದೊಂದು ಬಟ್ಟೆ ತೊಗೊಂಡು ಒಂದೊಂದು ಮಾವಿನಕಾಯಿನ ಒರೆಸ್ಕೋಬೇಕು. ಒಂದು ಬಟ್ಟೆಲಿ ನೀಟಾಗಿ ಎಲ್ಲ ಒರೆಸ್ಕೊಂಡು ಮಾವಿನಕಾಯಿನ ಕಟ್ ಮಾಡಬೇಕು. ಯಾಕೆಂದರೆ ನೀರಲ್ಲಿ ಇದ್ದಂಗೆ ಮಾವಿನಕಾಯಿನ ಕಟ್ ಮಾಡಿ ಉಪ್ಪಿನಕಾಯಿ ಹಾಕಿದ್ರೆ ಉಪ್ಪಿನಕಾಯಿ ಹಾಳಾಗುತ್ತೆ. ಅದಕ್ಕೆ ನೀಟಾಗಿ ಬಟ್ಟೆಲಿ ಒರೆಸಿ ಉಪ್ಪಿನಕಾಯಿ ಮಾಡಬೇಕು. ನಾನು ತುಂಬ ದಪ್ಪದಾಗೆ ಎಲ್ಲ ಕಟ್ ಮಾಡ್ತಾ ಇಲ್ಲ, ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೋತಾ ಇದ್ದೀನಿ ಮಾವಿನಕಾಯಿನ. ಮಾವಿನಕಾಯಿ ಕಟ್ ಮಾಡಾಯಿತು. ಇವಾಗ ಬೆಳ್ಳುಳ್ಳಿನ ಒಂದು 4 ಬೆಳ್ಳುಳ್ಳಿನ ನಾನು ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಜಜ್ಕೋಬೇಕು. ತುಂಬ ಸಣ್ಣದಾಗೇನು ಜಜ್ಜೋದು ಬೇಡ. ಪೇಸ್ಟ್ ಥರ ಏನು ಮಾಡೋದು ಬೇಡ. ನಾನು ಕರ್ಬೇವು ತೊಗೊಂಡಿದ್ದೀನಿ, ಸ್ವಲ್ಪ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ MTR. ಒಂದು ಪಾತ್ರೆಗೆ ಎಣ್ಣೆನ ಹಾಕೋತಾ ಇದ್ದೀನಿ ನಾನು. ಸಿಮ್ಮಲ್ಲೇ ಉಪ್ಪಿನಕಾಯಿನ ಮಾಡಬೇಕು, ತುಂಬ ಉರಿಲೆಲ್ಲ ಉಪ್ಪಿನಕಾಯಿ ಮಾಡೋಕ್ಕೆ ಹೋಗಬೇಡಿ. 2 ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಏನು ಜಜ್ಕೊಂಡಿದ್ದೀನಿ ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ಸಿಮ್ಮಲ್ಲೇ ಬ್ರೌನ್ ಬರೋವರೆಗೂ ಹುರಿಬೇಕು. ಇದಾದಮೇಲೆ ಕರಿಬೇವು ಹಾಕ್ತಾ ಇದ್ದೀನಿ ನಾನು. ಚಿಲ್ಲಿ ಪೌಡರ್ ಏನು ತೊಗೊಂಡಿದ್ದೆ ಅದನ್ನು ಹಾಕೋತಾ ಇದ್ದೀನಿ. ನಮ್ಗೆ ಎಷ್ಟು ಖಾರ ಬೇಕು ಅಷ್ಟು ನೋಡಿಕೊಂಡು ನೀವು ಖಾರನ ಹಾಕೋಬೇಕು. ಇವಾಗ ನಾನು ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಒಂದು ಬೌಲು ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ. ನಾನು ಹರಳು ಉಪ್ಪು ಹಾಕ್ತಾ ಇಲ್ಲ, ಯಾಕೆಂದರೆ ಉಪ್ಪಿನಕಾಯಿನ ಈಗಲೇ ತಿನ್ಬೋದು, ದಿಢೀರ್ ಉಪ್ಪಿನಕಾಯಿ ಅಂತ ಇದು. ಅದಕ್ಕೆ ಉಪ್ಪಿನ ಪುಡಿನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೂಪರಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬೇಗ ಕೂಡ ಮಾಡ್ಬೋದು ಉಪ್ಪಿನಕಾಯಿನ. ಉಪ್ಪನ್ನ ಹಾಕಿ ಮಾವಿನಕಾಯಿನ ಕರಗಿಸೋ ಅವಶ್ಯಕತೆ ಏನಿರಲ್ಲ, ಆವಾಗಲೇ ಮಾಡಿ ಆವಾಗಲೇ ತಿನ್ಬೋದು ಈ ಉಪ್ಪಿನಕಾಯಿನ. ನೋಡಿದ್ರಿ ಅಲ್ವಾ ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡಿದೆ ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸ್ದಾಗಿ ನೋಡಿ.